ಅವ್ವ, ಮನೇಲಿ ಅಪ್ಪ ಅಣ್ಣ ಅದಕ್ಕೆ ಎಲ್ಲ ಚೆನ್ನಾಗಿದ್ದಾರಾ? ಮಕ್ಕಳೆಲ್ಲವ?
ಹ್ಞೂ, ಎಲ್ಲ ಚೆನ್ನಾಗರೆ ಕಣ್ಮಗ. ನೀನು ಯಾಕವ ಹಿಂಗೆ ಸ್ವರ್ಗೋಗಿದ್ದಿ? ಅಷ್ಟು ಚೆನ್ನಾಗಿದ್ದೆ, ಯಾಕನೆ ಹಿಂಗಾಗಿದ್ದಿ?
ಅಯ್ಯೋ, ನನಗೇನವ ಕಮ್ಮಿ ಆಗಿದ್ದದು, ಚೆನ್ನಾಗಿವ್ನಿ.
ಅಯ್ಯೋ, ಏನು ಚೆನ್ನಾಗಿದೆಯೋ ಏನೋ ಕಾಣೆ ಕಂದ್ಬಿಡವ. ಏನು ಚೆನ್ನಾಗಿದೆಯೋ ಏನೋ. ಹೇಳಕ್ ದೊಡ್ಡವರು ಅನ್ಕೊಂಡು ಮುಂಡೆ ಮಕ್ಕಳು, ದರದ್ರು ಮುಂಡೆ ಮಕ್ಕಳು ಬಂದು ಮದುವೆ ಮಾಡ್ಕೊಬಿಟ್ಟು ನನ್ನ ಮಗಳ ಜೀವನನೇ ಯಾಕೆ ಕೊಡ್ಸ್ಬಿಟ್ರು ದರದ್ರು ಮುಂಡೆ ಮಕ್ಕಳು. ನಾನು ದುಡ್ಡು ಕಾಸಿರೋರು ಚೆನ್ನಾಗಿ ನೋಡ್ಕೊತಾರೆ ಅಂತ ಮದುವೆ ಮಾಡಕ್ಕೆ ಒಪ್ಕೊಂಡು ಅವ್ರು ಕೇಳಿದ ನಾನು ಕೊಟ್ಟು ಮಾಡಿದ್ಕೆ ಇವತ್ತು ನಿನ್ನ ಪರಿಸ್ಥಿತಿ ಈ ಥರ ಆಗೋಯ್ತಲ್ಲ ಮಗ. ಪಾಪತನ್ ಬಡವ್ರು ಕೊಟ್ಟಿದ್ರು ನೀನು ಅಚ್ಚುಕಟ್ಟಾಗಿ ನೋಡ್ಕೊಳ್ಳಾರಲ್ಲ ನಿಮಗ. ದೊಡ್ಡಸ್ಗೆ ನೋಡಿ ಚೆನ್ನಾಗಿ ಮಾಡೋದ ಮದುವೆ ನನ್ನ ಮಗಳು ತರ್ಕೊ ಮಾಡಿದ್ಕೆ ಇವತ್ತು ದೇವರು ಹಿಂಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ಟು ನನ್ನ ಮಗ.
ಅವ್ವ, ಏನಾಗಿದ್ದದು ಎಲ್ಲ ನನ್ನ ಹಣೆ ಬರ. ಸುಮ್ಮನಿರು, ನೀನು ಯಾಕೆ ಬೇಜಾರು ಮಾಡ್ಕೊಂಡಿಯೇ? ದೇವರು ಒಂದು ಸುಳಿ ಅಂತ ಕೊಟ್ಟಿದ್ರೆ ನನಗೆ ಈ ಪರಿಸ್ಥಿತಿ ಬರ್ತಿತ್ತಿಲ್ಲ. ಏನು ಮಾಡಿ ಏನು ಹಣೆ ಬರದಲ್ಲಿ ಇರಲಿಲ್ಲ. ಇನ್ನು ಯಾಕೆ ತಲೆಗೆಡ್ಸ್ಕೋಬೇಕವ? ನನ್ನ ಹೊಟ್ಟೆಲಿ ಒಂದು ಕುಡಿ ಆಗಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗೆ ಆಯ್ತಿತ್ತು ಹೇಳು? ಬಿಡು, ನಾನು ಅದ್ರ ಬಗ್ಗೆ ನಾನು ತಲೆನೇ ಕೆಡ್ಸ್ಕೊಂಡಿಲ್ಲ ಕಣವ. ಹೆಂಗೋ ನನ್ನ ಕಾಲ ಕಳಿಬೇಕು, ಕಳಿತೀನಿ ಅಷ್ಟೇಯ.
ಅಲ್ಲ ಕಣ್ಮಗ, ನಾಚ್ಕಾಯ್ಕಿಲ್ಲ ಮಗ, ಊರಿಗೆ ಹೇಳ್ಕೊಳಕ್ಕೆ ದೊಡ್ಡ ಶ್ರೀಮಂತರು. ಹಾಂ, ತಂದಿರೋ ಸೊಸೆಗೆ ಒಂದು ಮುದ್ದೆ ಇಟ್ಟಿಕ್ಕೊಂಡು ಮನೇಲಿ ಇರ್ಸ್ಕೊಳಕ್ಕೆ ಹೇಗೈತೆ ಅಲ್ದನೆಯ? ನಿನ್ನ ಈ ಪರಿಸ್ಥಿತಿ ತಂದ್ಬಿಟ್ರಲ್ನೇ. ಅವ್ನ ಬಾಯಲ್ಲಿ ಮುಣ್ಣಾಕ ನಿಮ್ಮ ಅತ್ತ ಮುಂಡೆ ಅವಳು ಉದ್ದಾರ ಆಯ್ಕಿಲ್ಲ ಕಣ್ಣೆ. ಅವಳು ಯಾಕೆ ಹೋಯ್ತಾಳೆ ಮುಂಡೆ, ದರಿದ್ರು ಮುಂಡೆ. ಹಾಂ, ಅಲ್ಲ, ನಿಮ್ಮ ಅತ್ತ ಮುಂಡೆ ಉದ್ದಾರ ಆಯ್ಕಿಲ್ಲ ಅವಳು. ಯಾಕೆ ಕೊಟ್ಟೋಗಿ ಬರ್ಬಾರ್ ಬಂದು ಸಾಯ್ತಾಳೆ ಲೋಪರ್ ಮುಂಡೆ, ಕಿತ್ತೋದ್ ಮುಂಡೆ. ನಿನ್ನ ಈ ಪರಿಸ್ಥಿತಿ ತಂದ್ಬಿಟ್ರಲ್ಲ ಮಗ. ಅಲ್ಲ, ಗಿಳಿ ಸಾಕಿ ಗಿಳಿ ಕೈ ಕೊಟ್ಟಂಗೆ ಯಾವ ಥರ ಮಾಡ್ಬಿಟ್ರು ನೋಡಿ ನಿನ್ನ ಪರಿಸ್ಥಿತಿಯ. ನಿನ್ನ ಗಂಡ ಬಂದಿದ್ದ?
ಅಯ್ಯೋ ಇಲ್ಲ ಕಣವ, ಬಂದೇ ಇಲ್ಲ. ಅವತ್ತೊಂದು ದಿವಸ ಇಲ್ಲೇ ಹೊಲ್ತಾ ಹೋಯ್ತಾ ಇದ್ರು ನೋಡಿದೆ ಅಷ್ಟೇಯ.
ಮಾತಾಡ್ಸು ನಿನ್ನ ಗಂಡ?
ಇಲ್ಲ ಇಲ್ಲ, ಮಾತಾಡ್ಸ್ನಿಲ್ಲ.
ಥೂ, ಒಂದು ಬಾರಿ ಮುನ್ನಾಕ. ಅವನೊಬ್ಬ ಗಂಡಸ್ರು ಕುಲ್ವಾ? ಅವು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರೋ ನನ್ನ ಮಗ ಅವನು. ಅವ್ನು ಗಂಡಸ್ರು ಕುಲ್ವಣೆ ಅವನು. ಅಲ್ಲ, ಅವ್ವ ಹೇಳ್ಬಿಟ್ಲು ಅಂದ್ಬಿಟ್ಟು ಇನ್ನೊಂದು ಮದ್ವೆ ಆದವನು ಅವನು. ಆಗದಪ್ಪ, ಮದ್ವೆ ಆಗ ಒಂದು ವರ್ಷ 2 ವರ್ಷಕ್ಕೆ ಮಕ್ಳದವ. ಹಾಂ, ಒಂದು 4-5 ವರ್ಷ ಆಗಿದ್ರೆ ಆಗ್ದಾನೆ ಇರ್ತಿದ್ವ. ನನಗೂ ದೂರದ ಫಲಕರವ. ನನ್ನ ಮದುವೆ ಆದ 5 ವರ್ಷಕ್ಕೆ ಹುಟ್ಟಿದ್ದು ನಿಮ್ಮ ಅಣ್ಣ. ಅದಾದ 3-4 ವರ್ಷಕ್ಕೆ ನೀನು ಹುಡ್ತೆ. ದೂರದ ಫಲ. ಎಷ್ಟು ಹೇಳಿದ್ರು ಕೇಳ್ದಾನೆ. ನೀನು ಭಾಳ ಮುರಿದು ಬಿಟ್ರಲ್ನೇ ಮಗ. ಮಗ ಆಗ್ಲಿಲ್ಲ ಅನ್ನೋದೊಂದು ನೆವೆ ತಕ್ಕಂದು ದುಡ್ಡನ್ನ ಆಸೆಗೆ, ವರದಕ್ಷಿಣೆ ಆಸೆಗೆ ಮುಂಡೆ ಮಗಳು ನಿಮ್ಮ ಅತ್ತ ಮುಂಡೆ ಬೇರೆ ಕಡೆ ನೋಡ್ಬಿಟ್ಟು ಮದುವೆ ಮಾಡ್ಬಿಟ್ಲಲ್ಲ ಮಗನ್ಗೆ. ಉದ್ದಾರ ಆದಳ ಮುಂಡೆ, ಉದ್ದಾರ ಆದಳವ.
ಅವ್ವ, ಪರವಾಗಿಲ್ಲ ಬಿಡು. ನನ್ನ ಹಣೆ ಬರೋಕ್ಕೆ ಅವ್ರನ್ನೆಲ್ಲ ಯಾಕವ್ವ ದೂರಿಯೇ, ಯಾಕೆ ದೂರಿಯೇ? ನನ್ನ ಮನೆ ಬರ್ದ್ರೆ ಅಚ್ಚುಕಟ್ಟಾಗಿ ಬರ್ಸ್ಕೊ ಬಂದಿಲ್ಲ. ಸುಮ್ಮನೆ ಯಾಕೆ ಅವ್ರಿವ್ರನ್ನ ದೂರ್ಬೇಕು ಬಿಡು. ನನಗೊಂದು ಸುಳಿ ಆಗಿದ್ರೆ ನನಗೆ ಈ ಪರಿಸ್ಥಿತಿ ಆಯ್ತಿತ್ತಾ? ಮಕ್ಕಳಾಗ್ಲಿಲ್ಲ ಅನ್ನೋದೊಂದು ನೆವೆ ತಕ್ಕಂದು ನನ್ನ ದೂರ ಮಾಡಿದ್ರು ಬಿಡು. ಏನೋ ನನ್ನ ಹಣೆ ಬರಿದ್ದಂಗೆ ಆಯ್ತವ. ನೀವೇನು ತಲೆ ಕೆಡ್ಸ್ಕೊಬೇಡ. ಅಣ್ಣ ಹೆಂಗಿದ್ದದು? ಚೆನ್ನಾಗಿದ್ದದ?
ಹ್ಞೂ, ಚೆನ್ನಾಗವನೆ ಕಣವ, ಚೆನ್ನಾಗವನೆ.
ಅದಕ್ಕೆ ಚೆನ್ನಾಗ್ತದೆ ತಾನೇ? ಚೆನ್ನಾಗಿ ನೋಡ್ಕೊಳದ? ಅಡುಗೆ ಮಾಡಿ ಇಕ್ಕದ ನಿಮಗೆ?
ಹ್ಞೂ, ಇಕ್ತಾಳೆ ಇಕ್ತಾಳೆ ಕಣವ, ಅದರಲ್ಲೇನಿಲ್ಲ. ಅಚ್ಚುಕಟ್ಟಾಗಿ ಮಾಡಿ ಬಿಸಿ ಬಿಸಿ ಇಕ್ತಾಳೆ, ಉಣ್ತೀವಿ. ನಮ್ಮ ಬಗ್ಗೆ ನೀನು ತಲೆಗೆಡ್ಸ್ಕೊಬೇಡ, ನಮ್ಮ ಬಗ್ಗೆ ನೀನು ಏತ್ ನೆಂಟಿಸ್ಕೊಬೇಡ ಕಣವ. ನಾವು ಚೆನ್ನಾಗಿವಿ, ನೀನೇ ಚೆನ್ನಾಗಿಲ್ಲ ಕಣ್ಮಗ. ನೀನು ನೋಡಿದ್ರೆ ನಂಗೆ ಬೇಜಾರಾಯ್ತದೆ. ಊಟಕ್ಕೆಲ್ಲ ಹೆಂಗೆ ಮಾಡ್ಕೊಂಡು?
ಅವರಯ್ಯ ಎರಡು ಮೂಟೆ ಅಕ್ಕಿ, ರಾಗಿ, ಸಾಮಾನು ಎಲ್ಲನೂ ಮಾಮೂಲಿ ಕೊಡಂಗೆ ಕೊಡ್ತಾರಲ್ಲವ, ಬೇಯಿಸ್ಕೊಂಡು ಉಣ್ಕೊಂಡು ನೀನು ಏನು ಮಾಡನೆ?
ಅಲ್ಲ ಕಣ್ಮಗ, ಗಂಡ ಮಾತಾಡಕ್ಕಿಲ್ಲ, ಅತ್ತೆ ಮಾವ ಮಾತಾಡಕ್ಕಿಲ್ಲ, ಯಾರು ಮಾತಾಡ್ದೋದ್ಮೇಲೆ ನೀನು ಯಾಕೆ ಹಿಂಗೆ ತಲೆಗೆಡ್ಸ್ಕೊತಾ ಇದ್ದೀನಿ ಮಗ? ಯಾಕೆ ಹಿಂಗೆ ತಲೆಗೆಡ್ಸ್ಕೊತಾ ಇದ್ದೀನಿ ನೀನು? ಸುಮ್ ಬಂದು ನೀನು ನಮ್ಮ ಜೊತೆ ಇದ್ಬಿಡ್ಬೋದಲ್ಲ ಮಗ. ಇಲ್ಲೂ ಹಬ್ಳ ಇದೆಯಾ, ಅಲ್ಲೂ ಬಂದು ನಮ್ಮ ಜೊತೆ ನೆಮ್ಮದಿಯಾಗಿರ್ತಾನೆ ಬಿಟ್ಟು ನೀನು ಆಟ ಮಾಡ್ಕೊಂಡು ನೀನು ಹಿಂಗೆ ವನವಾಸ ಹತ್ತ ಕುಂತಿದೀಯಲ್ಲ ನೀನು, ಯಾಕೆ ಬೇಕು ನಿನಗೆ? ಬಂದ್ಬಿಡ್ನೆ ಮಗ, ನೀನು ಬಂದ್ಬಿಡು, ನಾನು ಕೂಲಿ ಮಾಡಿ ಸಾಕ್ತೀನಿ ಕಣ್ಮಗ, ಬವ್ವ ನೀನು.
ನೋಡವ, ಅಣ್ಣ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡವನೆ. ಈಗ ನಾನು ಬಂದ್ಬಿಟ್ರೆ ಏನಕ್ಕೆ ಜನ ಅಕ್ಕಪಕ್ಕದವರು, ಮದುವೆ ಮಾಡಿಬಿಟ್ಟು ಅಷ್ಟೊಂದು ಜೋರಾಗಿ ಮದುವೆ ಮಾಡಿಕೊಟ್ಟ, ಈಗ ಗಂಡನ ಕೊಟ್ಟು ಬಾಲ್ದಂಗೆ ಬಂದವಳೆ ಅಂದ್ಬಿಟ್ಟು ಅಕ್ಕಪಕ್ಕದವ್ರು ನಿಮ್ಮನ್ನ ಆಡ್ಕೊಳ್ಳ ಹೇಳು? ನಾನು ಅದಕ್ಕೆ ಕಣವ ಬಂದಿತ್ತಿಲ್ಲ. ನಾನು ಯಾವ ಹಬ್ಬಕ್ಕೂ ಬರ್ನಿಲ್ವಲ್ಲ, ಅದಕ್ಕೆ ನಾನು ಯಾವತ್ತೂ ನಮ್ಮ ಅಪ್ಪನ ಮನೆಯವ್ರ ತಲೆ ತಗ್ಸೋದು ನಂಗೆ ನೋಡೋಕ್ಕಾಗಿಲ್ಲ ಬಿಡು. ನಾನು ಇಲ್ಲೇ ಇರ್ತೀನಿ. ಇದೇನು ಬೇರೆ ಅಲ್ವಾ, ನಮ್ಮಲ್ವೇ ತಾನೇ? ಹೆಂಗೋ ಸದ್ಯಕ್ಕೆ ಇದನ್ನು ಗುಡ್ಸ್ಲಾರೆ ಹಾಕೊಟ್ರು ನನಗೆ. ನಾನು ಇಲ್ಲೇ ಇರ್ತೀನಿ, ನಾನು ತಲೆಗೆ ಎಡ್ಸ್ಕೊಳಕ್ಕಿಲ್ಲ.
ಅಯ್ಯೋ ಪಾಪಿ, ಸಮುದ್ರಕ್ಕೆ ಹೋದ್ರು ಮೊಳಕಾಲ್ ಗಂಟ ನೀರು ಅನ್ನಂಗೆ ಅಷ್ಟೊಂದು ಸಾಲ ಸೋಲ ಮಾಡಿ ಅಯ್ಯೋ ಅಚ್ಚುಕಟ್ಟಾಗಿ ನೋಡ್ಕೊತಾರೆ ಅಂದ್ಬಿಟ್ಟು ದೊಡ್ಡ ಶ್ರೀಮಂತರು ಮದುವೆ ಮಾಡಿದ್ಕೆ ಇವತ್ತು ಯಾವ ದುಡ್ಡು ಕಾಸು ಅದು ಇದು ಅನ್ಕೊಂಡು ಆಸೆ ಮಾಡಿ ಮಾಡಿದ್ಕೆ ಇವತ್ತು ನಮ್ಮ ಬಾ ನಿನ್ ಬಾಳ ನಮ್ಮ ಕೈಯಾರ ನಾವೇ ಹಾಳು ಮಾಡ್ಬಿಟ್ಟ ಕಣ್ಮಗ. ದೂರದ ಬೆಟ್ಟ ಯಾವತ್ತಿದ್ರು ನುಣ್ಗೆ ಅನ್ನಂಗೆ ದೂರದಲ್ಲಿ ಕಂಡಿದ್ದೆಲ್ಲ ಸತ್ಯ ಅನ್ಕೊಂಡು ಚೆನ್ನಾಗಿ ನೋಡ್ಕೊತಾರೆ ಅಂತ ಮಾಡ್ಬಿಟ್ಟು ಇವತ್ತು ನಿನ್ ಬಾಳ ನಾವೇ ಕೈಯಾರ ಹಾಳು ಮಾಡ್ಬಿಟ್ಟ ಕಣ್ಮಗ. ನಿನ್ ಬಾಳ ನಾವೇ ಕೈಯಾರ ಹಾಳು ಮಾಡ್ಬಿಟ್ಟ. ನೀನು ಈ ವನವಾಸ ಎಲ್ಲ ಹತ್ತದ್ ನೋಡೋದು ನಮ್ಗೆ ಇರಕ್ಕೆ ಹಾಕಿಲ್ಲ ಕಣ್ಮಗ. ಬಂದ್ಬಿಡ್ನೆ ಮಗ, ನೀನು ಬಂದ್ಬಿಡು.
ಇಲ್ಲ ಕಣವ, ಇಲ್ಲ. ಒಂದಲ್ಲ ಒಂದು ದಿವಸ ನನ್ನ ಸೊಸೆ ಅಂತ ಒಪ್ಕೊತದೆ ನಮ್ಮ ಅತ್ತೆನೆಯ, ನನ್ನ ಗಂಡು ನನ್ನ ಹೆಂಡತಿ ಅಂತ ಒಪ್ಕೊತದೆ. ನಾನು ಅಲ್ಲಿ ಗಂಟು ಇಲ್ಲೇ ಇರೋದೆಯ. ಅವ್ರು ಒಪ್ಲಿ ಬಿಡ್ಲಿ, ನಾನು ಸಾಯೋದು ನನ್ನ ಗಂಡ ಮನೆ ಮಾತ್ರ. ಅಲ್ಲಿ ಗಂಡ ನಾನು ನನ್ನ ಗಂಡ ಮನೆ ಬಿಟ್ಟು ಬರೋಕಿಲ್ಲ. ಅಣ್ಣನಿಗೆ ಅಪ್ಪನಿಗೆ ನಿನಗೆ ತಲೆ ತಗ್ಸೋಂಥ ಕೆಲಸ ನಾನು ಮಾಡೋಕ್ಕಿಲ್ಲ. ಗಂಡನ ಬಿಟ್ಟು ಬಂದು ಅಂತ ನಿಮ್ಮ ಗೌರವ ಕಮ್ಮಿ ಆಗಂಗೆ ನಾನು ಮಾಡೋಕ್ಕಿಲ್ಲ ಕಣವ. ಕಷ್ಟ ಬಸ್ ಸುಖ ನಾನು ಇಲ್ಲೇ ಅನ್ಭವಿಸ್ಕೊಂಡಿರ್ತೀನಿ ಹೊರ್ತು ನಾನು ಯಾವತ್ತೂ ಬರೋಕ್ಕಿಲ್ಲ.
ಏನೋವ, ನಾವೇ ಇರಳೊಬ್ಳು ಮಗಳು ಅಚ್ಚುಕಟ್ಟಾಗಿ ಸೇರ್ಕೊಳ್ಳಿ ಅನ್ಬಿಟ್ಟು ಆಸೆ ಮಾಡ್ದವ. ಏನೋ ನೀನು ಹಣೆ ಬರ್ವೆ ಸರಿಲ್ಲ ಬಿಡು ಮಗ, ನಾವೇನು ಮಾಡೋಕ್ಕಾಗಿಲ್ಲ. ಇನ್ನು ಅಣ್ಣನ ದೂರಂಗಿದ್ದದವ ಮದುವೆ ಮಾಡ್ಬಿಟ್ನಲ್ಲ ಅಂತ ಅವನು ಹಾಳಾಲಿ ಅಂತ ಮಾಡಿದ್ನವ ನನ್ನ ಮಗ. ಅಷ್ಟೊಂದು ಸಾಲ ಸೋಲ ಮಾಡಿ ಒಳ್ಳೇದು ಅಚ್ಚುಕಟ್ಟಾಗಿರ್ಲಿ ನನ್ನ ಮಗ ನನ್ನ ತಂಗಿ ಅನ್ಬಿಟ್ಟೆ ಮಾಡಿದ್ದು. ಇವತ್ತು ಅವನು ದೂರಂಗಿಲ್ಲ, ಯಾರನ್ನೂ ದೂರಂಗಿಲ್ಲ ಕಣವ. ಆ ಭಗವಂತನ ದೂರ ಬೇಕಷ್ಟೇ. ಹಣೆ ಬರೋ ಹಿಂಗೆ ಬರ್ದ್ಬಿಟ್ಟಲ್ಲ ನನ್ನ ಮಗಳ್ದ ಅಂತ ಅವನು ದೂರ ಬೇಕಷ್ಟೇ.
ಅವ್ವ ಆಯಿತು ಬಿಡವ್ವ, ನೀನು ಬೇಜಾರು ಮಾಡ್ಕೋಬೇಡ. ಅವ್ವ, ಅಪ್ಪನ ಕರ್ಕೊಬರುವೆ.
ಅಯ್ಯೋ, ನಿಮ್ಮ ಅಪ್ಪನ ಬರೋಕೆ ಅಂತ ಅವ ಬರ್ತೀನಿ ಅಂತೂ ಒಸಿ ಕೆಮ್ಮಲ್ಲ ಕಣ್ಮಗ. ರಾತ್ರಿ ಅಂದ್ರೆ ಒಂದೇ ಸಮಕ್ಕೆ ಕೆಮ್ಮಿ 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 ಮಾಡ್ತಿತ್ತ.
ಅದಕ್ಕೆಯ ಬೇಡ ನೀವು ಇರಿ ಅಂದ್ಬಿಟ್ಟು ನಿಮ್ಮ ಅಪ್ಪನ ಇರಿಸ್ಬಿಟ್ಟು ಹಂಗೆ ಕಡ್ದಿಗಂದು ಬಂದೆ ಕಣವ. ಕಡದು ಬಂದೆ. ಏನು ಮಾಡಿ, ಅಪ್ಪನಿಗೂ ಹುಷಾರಿಲ್ಲ ಕಣವ, ಆಯ್ಕಿಲ್ಲ ಹೊತ್ತಕ್ಕೆ ಇಳಿಯಕ್ಕೆ ಆಯ್ಕಿಲ್ಲ ಅಂತೂ ಬೇಡ ಬಿಡಿ ನೀವು ಇರಿ ಅಂದ್ಬಿಟ್ಟು ಇರ್ಸ್ಬಿಟ್ಟು ಬಂದೆ. ನನ್ನ ಮಗಳನ್ನ ಕರ್ಕ ಬರ್ನೇ ಬೇಕು ಅಂತ ಆಟ ಮಾಡೋದೆ ಮಗ. ಅಪ್ಪನಿಗೂ ಅತ್ತ ಹುಷಾರಿಲ್ಲ ನೋಡು, ಈಗಿದ್ದರಿ ನಂಗೆ ಅಳ್ಗಿಲ್ಲ. ಬಾ ಊರಿಗೆ ಹೋಗದ ನಡಿ, ಇನ್ನು 3 ದಿವಸ ಹಬ್ಬ ಅದೇ, ಅದಕ್ಕೆ ಬಂದೆ ಕರ್ಕೊಂಡು ಹೋಗಕ್ಕೆ ಅಂದ್ಬಿಟ್ಟು ಬವ್ವ.
ಅಯ್ಯೋವ್ವ, ನಾನು ಕರಿಬೇಡ ಕಣವ, ನಾನು ಹೇಳಿಲ್ವಾ ನಾನು ಬರೋಕಿಲ್ಲ, ನಾನು ಒಬ್ಳೆ ಬರಬೇಕು ಅಂತ. ಸುಮ್ಮನೆ ಜನಗಳೆಲ್ಲ ಆಡ್ಕೊತಾರೆ, ಬೇಡ ಕಣವ ಹೋಗವ.
ಅವ್ವ, ಏನಾರು ಜನಗಳ ಬಗ್ಗೆ ನಾ ತಲೆಗೆಡ್ಸ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ ಮಗ. ನಡಿ ನೀನು, ನಡಿ, ಮೊದಲು ಎದ್ದಿ ನೀನು, ಹಿಂಗೆಲ್ಲ ಇದು ಮಾಡ್ಬೇಡ ನೀನು. ಅಪ್ಪನಿಗೂ ಸರಿಲ್ಲ ಕಣವ, ಕೊನೆದಾಗ ನೋಡ್ಕೋಬೇಕು ನನ್ನ ಮಗಳನ್ನ ಅಂತ ಕುಂತದೆ. ಬಾ ನೀನು ಬವ್ವಂದ ಅಮ್ಮಯ್ಯ ಕಣವ. ವರ್ಷ ಆಯ್ತಲ್ಲ ನಿಮಗ ನೀನು ಅಪ್ಪನ ಮನೆ ಅನ್ಕೊಂಡು ನಮ್ಮ ಮನೆಗೆ ಬಂದು. ಹಾಂ, ನಮ್ಗೆ ಆಸೆ ಇರಕ್ಕಿಲ್ಬಿಡ, ನನ್ನ ಮಗಳನ್ನ ಕರಿಬೇಕು ಬಾಣಿಸ್ಬೇಕು ಅಂದ್ಬಿಟ್ಟು. ಯಾಕವ ಹಿಂಗೆ ಆಟ ಮಾಡಿ, ನಮ್ಗೆ ಯಾಕೆ ನಿಂಗೆ ನೋವು ಕೊಟ್ಟಿಯ ನೀನು? ಬಾ ಮಗಳೇ, ಬಾ ನೀನು.
ಹ್ಞೂ ಆಯಿತು ಬಿಡವ. ಹ್ಞೂ ಸರಿ, ಮತ್ತು ನಾನು ಜಾಸ್ತಿ ದಿವಸ ಇರೋಕಿಲ್ಲ. ಹಬ್ಬಕ್ಕದ ಮಾರನೆಗೆ ನೀನೇ ಕರ್ಕೊಬಂದ್ಬಿಟ್ಬಿಡು, ಈಗ ನಿನ್ನ ಜೊತೆ ಬರ್ತೀನಿ.
ಸರಿ ಸರಿ ಆಯಿತು ಬಾ.
ಅವ್ವ, ಆಮೇಲೆ ಅಣ್ಣನಿಗೆ ನಾನು ಇಲ್ಲಿ ಕಷ್ಟಪಡ್ತೀನಿ ಹಂಗೆ ಹಿಂಗೆ ಅಂತ ಏನು ಹೇಳ್ಬೇಡ ನೀನು. ಅವ್ ಎಲ್ಲ ತಂದು ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಂಡವ್ರೆ ಅಂತಲೇ ಹೇಳು ನೀನು, ಆಯಿತಾ?
ಅಯ್ಯೋ, ಅವನಿಗೂ ಗೊತ್ತು ಕಣಪ್ಪ, ಅವನಿಗೂ ನಿನ್ನ ಕಷ್ಟ ಏನು ಅಂತ ಗೊತ್ತು ಕಣವ. ಅವ್ನಿಗೆ ಏನು ಹೇಳಬೇಕು, ನನ್ನ ಮಗ ಸಾಲ ಸೋಲ ಮಾಡಿ ಮದುವೆ ಮಾಡ್ಬಿಟ್ಟು ಇವತ್ತು ಕೊರ್ಗಿ ಕೊರ್ಗಿ ಕೋಳಿ ಆಯ್ತಾ ಕುಂತವ್ನೆ. ನನ್ನ ತಂಗಿ ಇಂಥದಾಗ ಸೇರಿಸ್ಬಿಟ್ನಲ್ಲ ಅಂತ ಅವನ ಸಂಕಟ ಅವನಿಗೆ ಗೊತ್ತು ಕಣ್ ಮಗ. ಆತಾಗ ಇರ್ತಿ ಹೇಳಂಗಿಲ್ಲ, ಇತ್ತಾಗ ನಮ್ಗಳಿಗೆ ಹೇಳಂಗಿಲ್ಲ, ಇತ್ತಾಗ ನಿಂದೇ ಐತ್ನೆ. ಅವನಿಗೂ ಭಾಳ ನರ್ಕಕ್ಕಂತೆ ಬವ್ವ. ಬಾ ಹೋಗದ.
ಹ್ಞೂ ಸರಿ ಅವ್ವ, ಆಯಿತು ನಡಿ ಹೋಗದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.